ಪ್ರಥಮ್ ಅವ್ರು ಒಂದು ಮಾತು ಹೇಳ್ತಾರೆ, ಇಲ್ಲಿ ಬಂದು ನಿಂತ್ಕೊಂಡವರೆಲ್ಲ ಅವ್ರ ತಂದೆ ತಾಯಿಗೆ ಊಟ ಹಾಕಲ್ಲ, ನನ್ನ ಕೈಗೆ ಒಂದು ಲಾಠಿ ಕೊಟ್ಬಿಟ್ರೆ ಹೊಡೆದೆಲ್ಲರನ್ನು ಓಡಿಸ್ಬಿಡ್ತೀನಿ. ಸ್ವಲ್ಪ ಹೇಳಿ ಸರ್, ಯಾರು ನಿಮ್ ತಂದೆ ತಾಯಿಗೆಲ್ಲ ಊಟ ಹಾಕಲ್ಲ ಸರ್ ನೀವು? ಏನ್ ಸರ್? ಸರ್ ಪ್ರಥಮ್ ಸರ್, ನೀವು ಸಿನಿಮಾ ಮಾಡಕ್ಕೆ ಅಂತ ನೀವು ಸಿನಿಮಾ ಮಾಡ್ತಾ ಇದ್ದೀರಿ, ನೀವು ಈಗ ಬೆಳೀತಾ ಇದ್ದೀರಿ ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿಲಿ. ಅಭಿಮಾನಿಗಳು ನಿಮ್ಗೂ ಉಟ್ಕೋತಾರೆ ಸರ್, ನೋಡ್ಕೊಂಡು ಮಾತಾಡಿ. ಬರೀ ದರ್ಶನ್ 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 ದರ್ಶನ್. ಸರ್, ನಿಮ್ ಎದೆ ಮುಟ್ಕೊಂಡು ನೀವು ನಿಜ ಹೇಳಿ ಸರ್. ನಿಜ ಹೇಳಲ್ಲ. ಮರ್ಡರ್ ಕೇಸಲ್ಲಿ ದರ್ಶನ್ ಅವ್ರ ಹೆಸರು ಇಲ್ಲ ಅಂದಿದ್ರೆ ನೀವು ಇಷ್ಟು ಹೈಲೈಟ್ ಮಾಡ್ತಾ ಇದ್ರ ಸರ್? ನೋಡಿ ಸರ್, ಈಗ ವ್ಯಕ್ತಿ ಹಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಅಂತಾರಲ್ಲ, ಆ ಕೆಲಸ ಸರ್ ನೀವು ಮಾಡ್ತಾ ಇರೋದು. ನಮ್ಮ ಕುಮಾರಣ್ಣ ಅವರು ಮತ್ತೆ ಸೋಮಣ್ಣ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗೋರು ಸರ್, ಅವ್ರ ಸುದ್ದಿನೂ ಇಲ್ಲ, ಅವ್ರದ್ದು ಮುಚ್ಬಿಟ್ರಿ. ಯಾಕೆ? ದೊಡ್ಡ ಮನೇಲಿ ಯಾವ್ದೋ ಒಂದು ಡೈವರ್ಸ್ ಕೇಸು, ಅದನ್ನು ತೋರಿಸ್ತಾ ಇಲ್ಲ ನೀವು. ಈಗ ದರ್ಶನ್ ಅವ್ರ ಹೆಸರು ಮುಂದಗಡೆ ಅವ್ನ್ ಮಾಡ್ರ ತಪ್ಪು ಯಾರಿಗೂ ಕಣ್ಗೆ ಕಾಣ್ತಾ ಇಲ್ಲ. ಹೆಣ್ಮಗುಗೆ ಅವನು ತನ್ನ ಮರ್ಮಾಂಗದ ಫೋಟೋ ಹಿಡಿದ್ಬಿಟ್ಟು ಸೆಂಡ್ ಮಾಡ್ತಾನೆ, ಕಳಿಸ್ತಾನೆ. ಇನ್ ಯಾವ ತರ ವಿಕೃತ ಇರ್ಬೇಕು ಅವನು.
ಇಲ್ಲಿ ಇರೋರೆಲ್ಲ ಒಂದ್ ದಿವಸ ಕೂಲಿ ಬಿಟ್ಬಿಟ್ಟು ಬಂದು ಅವ್ರಿಗೆ ವಾದ ಮಾಡ್ತಿರೋದು. ಅವ್ರಿಗೆ ಬಂದಿರೋರು 150 ರೂಪಾಯಿಗೋಸ್ಕರ ಬಂದಿರೋದು. ಅಭಿಮಾನಿಗಳಿಗೆ ಯಾರು ಕೇವಲವಾಗಿ ಮಾತಾಡ್ಸ್ಬೇಡ ಅಂತ ಹೇಳಿ ಆಯ್ತಾ? ಯಾವನೋ ಒಬ್ಬ ಒಂದ್ ಹೇಳಿದಾನೆ ಕಿತ್ತೋಗಿರೋರು ಅಂತ, ಅವ್ನ್ ಗಂಡಸಾಗಿರೋ ಬಂದು ಮುಂದೆ ನಿಂತು ಮಾತಾಡಕ್ ಹೇಳಿ ಸರ್. ಕಿತ್ತೋಗಿರೋರು ಯಾರು ಅಂತ ನಾವು ತೋರಿಸ್ತೀವಿ.
ಬಿಟ್ಟುನು ಅವ್ರಿಗೆ ಒಂದ್ ಬೆಲೆ ಅನ್ನೋದೈತೆ, ಒಂದ್ ಸ್ಥಾನ ಅನ್ನೋದೈತೆ. ನೀವೆಷ್ಟೇ ಕೆಳಗಡೆ ತುಳಿತೀವಿ ಅಂದ್ರು ಅಭಿಮಾನಿಗಳಿದೀವಲ್ವಾ, ಅವ್ರನ್ನ ಇನ್ನೂ ಮೇಲೆ ಕಳಿಸ್ತೀವಿ ಹೊರ್ತಾಗೆ.
1000 ರೂಪಾಯಿ ಕೊಟ್ಬಿಟ್ಟು 200 ರೂಪಾಯಿ ಬಡ್ಡಿ ಕೇಳೋ ಜನಗಳೇ ಈ ಪ್ರಪಂಚದಲ್ಲಿರೋದು. ಅಂಥದ್ರಲ್ಲಿ ಒಂದ್ ಹುಡುಗನಿಗೆ ಕಿಡ್ನಿ ಇಲ್ಲ ಅಂದ್ಬಿಟ್ಟು ಸ್ಪಾಟ್ ಅಲ್ಲೇ 2 ಲಕ್ಷ ಚೆಕ್ ಬರ್ಕೊಟ್ಟಿದ್ದಾರೆ, ಅದು ನಮ್ಮ ಕಣ್ಣು ಮುಂದೆನೆ. ಸ್ಪಾಟ್ ಅಲ್ಲೇ 2 ಲಕ್ಷ ಚೆಕ್ ಬರ್ಕೊಟ್ಟಿದ್ದಾರೆ, ಅದು ನಮ್ಮ ಕಣ್ಣು ಮುಂದೆನೆ. ರೇಣುಕಾಚಾರ್ಯ ಯಾರು? ರೇಣುಕಾ ಸ್ವಾಮಿನ ರೇಣುಕಾಚಾರ್ಯನ ಅವ್ರು ಮಾಡಿದ್ದು ತಪ್ಪೇ ಸರ್. ಒಂದ್ ಹೆಣ್ಣು ಸ್ಥಾನದಲ್ಲಿ ನಿಂತ ಹೇಳ್ತಿದೀನಿ, ಅವ್ರು ಮಾಡಿದ್ದು ತಪ್ಪೇ. ಅವ್ರು ಒಂದ್ ಹುಡುಗಿಗೆ ಆ ತರ ಅಸಭ್ಯವಾದ ಫೋಟೋ ಕಳಿಸಿದ್ರೆ ಈ ರೇಂಜ್ ಪ್ರಚನೆ ಆಗ್ತಾ ಇದ್ದಿದ್ದಿಲ್ಲ.
ಈಗ ನಾನ್ ಕೇಳೋದೇನ್ ಗೊತ್ತಾ ಸರ್, ಮೀಡಿಯಾದವ್ರಿಗೆ ಸರ್, ನಿಮಗೆ ಕಾಳಜಿ ಇಲ್ವಾ ಸರ್? ಈಗ ನಿಮ್ಗೆ ಕಾಳಜಿ ಇಲ್ವಾ? ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ನೀವು ಮೀಡಿಯಾದಲ್ಲಿ ಒಂದು ವಾರದಿಂದ ಹೇಳ್ತಾನೆ ಇದ್ದೀರಲ್ಲ ಸರ್. ಮೀಡಿಯಾದಲ್ಲಿ ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅಂತ ಒಂದು ವಾರದಿಂದ ನೀವು ಹೇಳ್ತಾನೆ ಇದ್ದೀರಿ ಸರ್. ನೀವು ಎಷ್ಟು ಜನ ಆ ಹೆಣ್ಮಗುಗೆ ಹೋಗಿ ಪರಿಹಾರ ಕೊಟ್ಟಿದ್ದೀರಾ ಸರ್ ಮೀಡಿಯಾದವರು? ಬರೀ ನಿಮ್ TRPಗೋಸ್ಕರ ಮಾತ್ರನೇ ನೀವು ಆ ಹೆಣ್ಮಗುಗೆ ಅನ್ಯಾಯ ಆಗಿದೆ, ದರ್ಶನ್ ಅವ್ರು ಕೊಲೆ ಮಾಡೋದು, ದರ್ಶನ್ ಅಭಿಮಾನಿಗಳು ರೌಡಿಗಳು ಕಿತ್ತೋದವರು ಅಂತ ತೋರಿಸ್ತಾನೆ ಇದ್ದೀರಿ. ಯಾಕೆ ಸರ್ ನಿಮಗೆ ಅನುಕಂಪ ಬರಲ್ವಾ ಸರ್? ನಿಮಗೆ ಇಲ್ವಾ ಕರುಣೆ? ನೀವು ಯಾರು ಎಷ್ಟು ಜನ ಹೋಗಿ ಮೀಡಿಯಾದವರು ಆ ಹೆಣ್ಮಗುಗೆ ಪರಿಹಾರ ಕೊಟ್ಟಿದ್ದೀರಿ ಸರ್? ಅವ್ ಇನ್ನೂ ಒಂದು ಕೇಳ್ಬಿಡ್ತೀರಿ ನೀವು, ನಾವ್ಯಾಕಪ್ಪ ಕೊಡಬೇಕು ಪರಿಹಾರ, ದರ್ಶನ್ ಕೊಲೆ ಮಾಡಿರೋದು ನಮ್ಗೇನು ತೀಟನ ಅಂತ ಕೇಳ್ಬಿಡ್ತೀರಿ ಅಲ್ವಾ ಸರ್? ನಾವೇ ಕೊಡ್ಬೇಕು ಪರಿಹಾರ ಅಂತ ಕೇಳ್ತೀರಿ. ಮತ್ತೆ ಅದಕ್ಕೆ ನಿಮಗೆ ಸಂಬಂಧ ಇಲ್ಲ ಅಂದ್ರೆ ಈಗ ದರ್ಶನ್ ಕೊಲೆ ಮಾಡ್ಲಿಕ್ಕೆ ನೀವ್ಯಾಕೆ ಬಂದು ಮೈಕ್ ಹಿಡಿತಿದ್ದೀರಾ ಸರ್? ಪರಿಹಾರ ನೀವು ಕೊಡ್ಬೇಕಲ್ಲ ಸರ್.
ನೀವು ನೋಡಿ ಸರ್, ನಿಮಗೆ ಆ ಹೆಣ್ಮಗುಗೆ ಒಳ್ಳೇದ್ ಮಾಡೋದಾಗ್ಲಿ, ಆ ಹೆಣ್ಮಗುಗೆ ನ್ಯಾಯ ಕೊಡ್ಸೋದಾಗ್ಲಿ ನಿಮ್ ಉದ್ದೇಶ ಅಲ್ಲ. ನೋಡಿ ಸರ್, ಹೆಣ್ಮಗುಗೆ ನ್ಯಾಯ ಕೊಡ್ಸೋದಾಗ್ಲಿ, ಆ ಹೆಣ್ಮಗುಗೆ ಒಳ್ಳೇದ್ ಮಾಡೋದಾಗ್ಲಿ ಉದ್ದೇಶ ನಿಮ್ದಿಲ್ಲ. ನಿಮ್ದು ಬರೀ TRP ಶೋಕಿ ಮಾತ್ರನೇ ನಿಮ್ದು ಚಾನಲ್ ಅವ್ರದ್ದು ಅಲ್ವಾ ಸರ್?
ಕೊಡಿ ನೀವೆಲ್ಲ 50,000 ಹಾಕಿ ಅವ್ರಿಗೆ
ಆಮೇಲೆ ಪ್ರಥಮ್ ಅವರು ಒಂದು ಮಾತು ಹೇಳ್ತಾರೆ ಸರ್, ಇಲ್ಲಿ ನಾವು ಸ್ಟೇಷನ್ ಮುಂದೆಯಿಂದ ಒಂದು ವಾರದಿಂದ ಬಂದು ನಿಂತ್ಕೊಂಡು ನಾವಿಲ್ಲಿ ಬೆಳಗ್ಗೆ ಸಂಜೆ ಕಾಯ್ದು ಊಟ ತಿಂಡಿ ಬಿಟ್ಟು ಕಾಯ್ತಾ ಇದೀವಿ ಸರ್, ಒಂದು ಅಭಿಮಾನಕ್ಕೋಸ್ಕರ.
ಗರ್ಭಿಣಿ ಹೆಂಗ್ಸಿಗೆ ಕೊಡಿ, ಅವರು ಬದುಕ್ತಾರೆ.
ಪ್ರಥಮ್ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲಿ ಬಂದು ನಿಂತ್ಕೊಂಡವರೆಲ್ಲ ಅವ್ರ ತಂದೆ ತಾಯಿಗೆ ಊಟ ಹಾಕಲ್ಲ, ನನ್ನ ಕೈಗೆ ಒಂದು ಲಾಠಿ ಕೊಟ್ಬಿಟ್ರೆ ಹೊಡೆದೆಲ್ಲರನ್ನು ಓಡಿಸ್ಬಿಡ್ತೀನಿ ಸರ್.
ಬರಕ್ ಹೇಳೋವನು
ಸ್ವಲ್ಪ ಹೇಳಿ ಸರ್, ಯಾರು ನಿಮ್ಮ ತಂದೆ ತಾಯಿಗೆಲ್ಲ ಊಟ ಹಾಕಲ್ವ ಸರ್ ನೀವುಗಳು?
ನಾವು ಫೀಸ್ ಕಟ್ಟೆ ಬಂದಿರೋದಪ್ಪ, ಅವನ್ನೇ ಬರಕ್ ಹೇಳು.
ಏನ್ ಸರ್ ಪ್ರಥಮ್ ಸರ್, ಪ್ರಥಮ್ ಸರ್ ನೀವು ಸರ್, ನೀವು ಇರಿ ಇರಿ ಸರ್, ಪ್ರಥಮ್ ಸರ್, ನೀವು ಸಿನಿಮಾ ಮಾಡಕ್ಕೆ ಅಂತ ನೀವು ಸಿನಿಮಾ ಮಾಡ್ತಾ ಇದ್ದೀರಿ, ನೀವು ಈಗ ಬೆಳೀತಾ ಇದ್ದೀರಿ ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿಲಿ.
ಅವ್ನ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಅವನ್ನೇ ಬರಕ್ ಹೇಳು. ಅದೇ ನಾವು ತೋರಿಸ್ತೀವಿ, ಅವನು ತೋರಿಸ್ಲಿ.
ಅಭಿಮಾನಿಗಳು ನಿಮ್ಗೂ ಉಟ್ಕೋತಾರೆ ಸರ್, ನೋಡ್ಕೊಂಡು ಮಾತಾಡಿ.
ಬೇಡ, ಅವ್ನಿಗೆ ಅಭಿಮಾನಿಗಳೇ ಬೇಡ.
ನಾಳೆ ದಿನ ಇವತ್ತು ನಿಮ್ ಟೈಮ್ ಚೆನ್ನಾಗಿರ್ಬೋದು, ನಾಳೆ ದಿನ ನಿಮ್ದು ಟೈಮ್ ಕೆಡ್ತದೆ ಅಲ್ವಾ ಸರ್?
ಅವ್ನ ಕೈಲಾದ್ರೆ ಒಂದೇ 1 ಲಕ್ಷ ಶೇರ್ ತಗೊಂಡು ಹೋಗ್ಲಿ ಹಾಕಿರೋ ಬಂಡವಾಳದಲ್ಲಿ.
ನಾಳೆ ದಿನ ನಿಮ್ದು ಟೈಮ್ ಕೆಡ್ತದೆ, ನಿಮ್ಗೂ ಈ ಪರಿಸ್ಥಿತಿ ಬರುತ್ತೆ ಸರ್, ನಿಮ್ಗೂ ಈ
20 ದಿನ 25 ದಿನ ಓಡಿಸ್ತೀವಿ ಸಾಕು.
ಇಪ್ಪತ್ತಲ್ಲ, ಒಂದೇ ಮಾರ್ನಿಂಗ್ ಶೋ ಫುಲ್ ಮಾಡ್ಕೊಳ್ಳಿ ಖರ್ಚು ಹಾಕಿರೋದು ತಾಕತ್ತಿದ್ರೆ.
ಪರಿಸ್ಥಿತಿ ಬರುತ್ತೆ. ಅವಾಗ ಅಭಿಮಾನಿಗಳು ಬೇಕಾಗ್ತಾರೆ ನಿಮ್ಗೂನು, ನಿಮ್ ಫಿಲಮ್ ನೋಡೋಕ್ಕೂ ಅಭಿಮಾನಿಗಳು ಬೇಕಾಗ್ತಾರೆ ಅಲ್ವಾ ಸರ್? ನಿಮ್ ಫಿಲಮ್ ನೋಡೋಕ್ಕೂ ಅಭಿಮಾನಿಗಳು ಬೇಕಾಗ್ತಾರೆ ಅಲ್ವಾ ಸರ್?
ಮಾರ್ನಿಂಗ್ ಶೋ ಕೊಡ್ತೀವಿ ಇರೋ ಬಂಡವಾಳ ನಾವು.
ನಾನು ನೋಡಿ ಸರ್, ನಾನು ಹೇಳೋದಿಷ್ಟೇನೆ.
ಅನ್ನ ಇಲ್ದ ಅವ್ರಿಗೆ, ಕೈ ಇಲ್ದವ್ರಿಗೆಲ್ಲ ದಾನ ಮಾಡಿದಲ್ಲ, ಇದಿಲ್ವಾ?
ನೋಡಿ ಸರ್, ಕಾನೂನು ಯಾರಪ್ಪನ ಮನೆ ಆಸ್ತಿನೂ ಅಲ್ಲ ಅಲ್ವಾ ಸರ್? ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ.
ಆಗ್ಲಿ ಬಿಡ್ರಿ, 6 ತಿಂಗ್ಳಾಗ್ ಬರ್ಲಿ ಬಿಡ್ರಿ.
ನೋಡಿ ಸರ್, ಎಲ್ಲ ಅಭಿಮಾನಿಗಳ ತರನೇ ನನಗೂ ಒಂದು ಆಸೆ, ದರ್ಶನ್ ಸರ್ ತಪ್ಪು ಮಾಡಿಲ್ಲ ಅಂದ್ರೆ ನಿರಪರಾಧಿಯಾಗಿ ಹೊರಗೆ ಬರಲಿ ಅಲ್ವಾ ಸರ್? ತಪ್ಪು ಯಾರು ಮಾಡಿದ್ರು ಶಿಕ್ಷೆ ಆಗ್ಲಿ, ಆ ಹೆಣ್ಮಗುಗೊಂದು ನ್ಯಾಯ ಸಿಗ್ಲಿ, ಅದು ನನ್ನ ಆಸೆ.